ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಬೆಳಗ್ಗೆನೇ ಎದ್ದು ಬೆಳಿಗ್ಗೆ ಬೇಗ ನನ್ನ ಮಗಳಿಗೆ ತಿಂಡಿ ತಿನ್ನಿಸಿ ಸ್ಕೂಲಿಗೆ ಕಳಿಸೋದೇ ಒಂದು ದೊಡ್ಡ ಟಾಸ್ಕು. ಅವಳಿಗೆ ದೋಸೆ ಅಂದರೆ ತುಂಬ ಇಷ್ಟ, ಬೇರೆ ಏನು ಮಾಡಿದರೂ ಕಷ್ಟ, ಅದು ಇದು ಅಂತ ಹೇಳಿ ಅವಳಿಗೆ ತಿನ್ನಿಸ್ಬೇಕು. ಅದಾದಮೇಲೆ ಸ್ಕೂಲಿಗೆ ರೆಡಿ ಮಾಡಿದೆ.
ಇಡ್ಲಿ ಮಾಡಿ ನಾನು, ನಮ್ಮ ಮಮ್ಮಿ ಸುಳ್ಳು ಹೇಳ್ತಾಳೆ.
ಅವಳು ನಾನೇ ತಿಂಡಿ ಮಾಡಿದ್ದು, ನಮ್ಮ ಮಮ್ಮಿ ಸುಳ್ಳು ಹೇಳ್ತಾರೆ ಅಂತ ಇದ್ಲು. ಅದಾದಮೇಲೆ ಅವಳಿಗೆ ಸ್ಕೂಲಿಗೆ ಕಳಿಸಿ ನನ್ನದು ಇನ್ನೊಂದು ಮಗಳಿಗೆ ಮಲಗಿಸಿ, ಪಪ್ಪಾಯ ತುಂಬಾ ಹಣ್ಣಾಗ್ಬಿಟ್ಟಿತ್ತು. ಸೊ ಇನ್ನೂ ಇಟ್ಟಿದ್ರೆ ಕೆಟ್ಟೋಗ್ಬಿಡುತ್ತೆ ಅಂತ ಹೇಳಿ ಪಪ್ಪಾಯನೆಲ್ಲ ನೀಟಾಗಿ ಕಟ್ ಮಾಡಿದ್ವಿ. ಕಟ್ ಮಾಡಿ ನಾನು ತಿಂದೆ. ಅಷ್ಟರಲ್ಲೇ ಅಮೂಲ್ಯ ಮತ್ತು ಅನೂಪ ಬಂದಿದ್ದರು ನಮ್ಮ ಮನೆಗೆ. ಬರುವಾಗ ಅವಳು ಬೆಣ್ಣೆ ದೋಸೆ ಮತ್ತು ಚಿಲ್ಲಿ ಪೊಟ್ಯಾಟನ ನಮಗೋಸ್ಕರ ಅಂತ ಮಾಡ್ತಾ ಬಂದಿದ್ಲು. ತುಂಬಾ ರುಚಿಯಾಗಿತ್ತು. ಅದಾದಮೇಲೆ ಅನೂಪನ ಜೊತೆ ಜಿಯಾನ ಮಧ್ಯಾಹ್ನ ಆಟ ಆಡ್ತಾನೇ ಇದ್ಲು. ಸ್ಕೂಲಿಂದ ಬಂದ ತಕ್ಷಣ ಅಮ್ಮು ಪಾಪುನ ಎತ್ಕೊಂಡಿದ್ಲು, ನಾವು ಮಲ್ಕೊಂಡಿದ್ವಿ. ಈವ್ನಿಂಗ್ ಆದ ತಕ್ಷಣವೇ ಅವರಿಬ್ಬರು ಮನೆಗೆ ಹೋದರು. ಅದಾದಮೇಲೆ ಜಿಯಾನ ಟಾಯ್ಸ್ ಎಲ್ಲನೂ ತುಂಬಿ ಮನೇನ ಕ್ಲೀನ್ ಮಾಡ್ತಾಯಿದ್ಲು. ಹೆಣ್ಣು ಮನೆಯ ಬಂಗಾರ, ಮನೆ ಬೆಳಗುವ ಸಿಂಗಾರ. ಏನಂತೀರಾ? ಮತ್ತೆ ನಾಳೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.